ನಾನು ನಿಂತ ನೀರಲ್ಲ, ಪಕ್ಷದ ಸಂದೇಶಕ್ಕೆ ತಲೆಬಾಗುವೆ ಅಂತ ವಿ ಸೋಮಣ್ಣ ಹೇಳಿದ್ದಾರೆ. ಈಗಾಗಲೇ ಮಾಧುಸ್ವಾಮಿ ತುಮಕೂರು ಲೋಕಸಭಾ ಟಿಕೆಟ್ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೊರಗಿನವರು ಬಂದು ಇಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಅದು ಎಷ್ಟು ಸರಿ? ಸೋಮಣ್ಣ ಬಗ್ಗೆ ನನಗೆ ಬೇಸರವಿಲ್ಲ, ಈ ರೀತಿ ಹಲವಾರು ವಿಚಾರವನ್ನ ಮಾಧುಸ್ವಾಮಿ ಪ್ರಸ್ತಾಪ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿ ಸೋಮಣ್ಣ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನು ನಿಂತ ನೀರಲ್ಲ, ಪಕ್ಷದ ಸಂದೇಶಕ್ಕೆ ತಲೆಬಾಗುವೆ. ನಾನು ಇನ್ಯಾರಿಗೋಸ್ಕರನೋ ಬದುಕಿರುವವನೂ ಅಲ್ಲ. ಒಂದು ಪಾರ್ಟಿಯಲ್ಲಿದ್ದೇನೆ, ಅದು ನನಗೆ ತಾಯಿ ಇದ್ದ ಹಾಗೆ. ನಾನು ಇನ್ಯಾರಿಗೋಸ್ಕರ ಬದುಕಿರುವವನಲ್ಲ ಅಂತ ಹೇಳಿ ಪರೋಕ್ಷವಾಗಿ ಮಾಧುಸ್ವಾಮಿಗೆ ಉತ್ತರವನ್ನು ಕೊಟ್ಟಿದ್ದಾರೆ ವಿ ಸೋಮಣ್ಣ. ನಾನು ಯಾಕೆ ನಿಂತೆ, ಯಾತಕ್ಕೆ ನಿಂತೆ ಎಲ್ಲವನ್ನ ಹೇಳಿದ್ದೇನೆ. ಇನ್ನೊಬ್ಬರ ಮನಸ್ಸನ್ನ ನೋಯಿಸೋದು ಒಳ್ಳೆಯದಲ್ಲ. ಮಾಧುಸ್ವಾಮಿಯ ಅಸಮಾಧಾನ ವರಿಷ್ಠರ ಗಮನಕ್ಕೆ ತಂದಿದ್ದೇನೆ ಅಂತ ವಿ ಸೋಮಣ್ಣ ಹೇಳಿದ್ದಾರೆ.
ಒಂದು ವಿನಂತಿ ಮಾಡ್ತೀನಿ, ನಾನು ನಿಂತ ನೀರಲ್ಲ, ಹರಿಯೋ ನೀರು. ಪಕ್ಷದ ಸಂದೇಶಕ್ಕೆ ತಲೆಬಾಗ್ತಕ್ಕಂಥವ್ನು ನಾನು, ಇನ್ಯಾರಿಗೋಸ್ಕರಲೋ ಬದುಕಿರೋನಲ್ಲ. ಒಂದು ಪಾರ್ಟಿ ಬಂದಿದ್ದೀರಿ, ಆ ಪಾರ್ಟಿ ನನಗೆ ತಾಯಿ ಇದ್ದಂಗೆ. ಆ ಪಾರ್ಟಿಯ ನಾಯಕರುಗಳು ಏನು ಸೂಚನೆ ಕೊಡ್ತಾರೋ ಅದು ಮಾಡಿದ್ದೀನಿ. ನಾನು ಎಲ್ಲೋ ಒಂದು ಕಡೆ ಹೋಗಿ ಇನ್ನೊಬ್ಬರು ಮನಸ್ಸು ನೋಯಿಸ್ಬೇಕು ಅಂತ ನನಗೇನು ಗೊತ್ತಿಲ್ಲ. ನಾನು ಯಾಕೆ ನಿಂತೆ, ಎತ್ತು ನಿಂತೆ ಎಲ್ಲವನ್ನೂ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಪದೇ ಪದೇ ನಾನು ಹೇಳೋಕ್ಕೆ ತಯಾರಾಗಿಲ್ಲ. ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇದಕ್ಕೆ ಸ್ವಲ್ಪ ನೀವು ರಾಜ್ಯದ ಬಗ್ಗೆ, ದೇಶದ ಬಗ್ಗೆ, ಈ ಜಿಲ್ಲೆ ಬಗ್ಗೆ, ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳ ಬಗ್ಗೆ ನಿಮ್ಮ ಅನುಭವವನ್ನು ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಎರಡು ಗಂಟೆ ನಿಮ್ಮ ಜೊತೇಲಿರ್ತೀನಿ, ಅವತ್ತು ಕೊಡ್ರಪ್ಪ. ಆಮೇಲೆ ಹೇಳ್ತೀನಿ. ಅದಾದಮೇಲೆ ಮ್ಯಾನಿಫೆಸ್ಟೋ ಓಪನ್ ಮಾಡಿದ್ಮೇಲೆ ಯಾವುದನ್ನೇ ಎಷ್ಟು ದಿನದಲ್ಲಿ ಮಾಡ್ತೀನಿ. ನಾನು ನಾಳೆ ರಾತ್ರಿಯಿಂದ ನಿಮ್ಮ ಎಲ್ಲಿರ್ತೀನಿ, ನಿಮ್ಮ ಜೊತೇಲಿರ್ತೀನಿ. ನಾಮಿನೇಷನ್ ಮಾಡೋದು ಯಾವತ್ತು ಅಂತ ನಿಮಗೆಲ್ಲ ತಿಳಿಸ್ಬಿಟ್ಟೆ ಮಾಡ್ತೀವಿ. ಒಂದು, ಇನ್ನೊಬ್ಬರ ಮನಸ್ಸನ್ನು ನೋಯಿಸೋದಾಗಲಿ, ಇನ್ನೊಬ್ಬರ ಬಗ್ಗೆ ಇದು ಯಾವುದು ಕೂಡ ಲೆಕ್ಕ ಅಲ್ಲ, ಒಳ್ಳೆಯದಲ್ಲ. ಒಂದು, ನಾವೆಲ್ಲ ಕೆಳ ಹಂತದಿಂದ ಬಂದವರು, ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಆಸರೆ ಆಗಿರ್ತೀವಿ. ಯಾರ್ಯಾರು ಎಷ್ಟೆಷ್ಟು ಆಸರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೆಟ್ಲಾಗಿರ್ತೀವಿ. ಆ ಒಂದೊಂದು ಮೆಟ್ಲು ಕೂಡ ಎಲ್ಲ ಒಂದು ಕಡೆ ನಾವು ಬೆಳವಣಿಗೆಗೆ ಪೂರಕವಾಗಿರ್ತದೆ. ಆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಪದೇ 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 ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ ಅಂತ ಏನು ಹೇಳ್ತೀರಿ, ಇದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೊಳ್ಳಿ. ಬುದ್ಧಿವಂತರವರು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅವರನ್ನು ಕರ್ಕೊಂಡು ಬಂದು ನಮ್ಮ ಪಾರ್ಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.